ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸನ್ನು ನೀಡಿದೆ. ಆ ಗುಡ್ ನ್ಯೂಸ್ ಏನಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಎರಡು ಕಂತಿನ ಹಣವನ್ನು ನಾವು ಹಾಕ್ತೀವಿ ಅನ್ನೋದನ್ನು ಕೂಡ ಮುಖಾಂತರ, ಅಂದರೆ ಎರಡು ಕಂತಿನ ಹಣ ಏನು ಪೆಂಡಿಂಗ್ ಇಟ್ಕೊಂಡಿದ್ವಿ, ಮೂರು ಕಂತಿನ ಹಣ, ಆದರೆ ಈಗ ನಾವು ಎರಡು ಕಂತಿನ ಹಣ ಈ ದಿನಾಂಕದಂದು ನಾವು ನಿಮಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವ ದಿನದಂದು ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನಿಮಗೆ ಕೊನೆಯ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮರೀದೆ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿಯರಿಗೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ನೀಡಿದೆ ರಾಜ್ಯ ಸರ್ಕಾರ. ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥದ್ದು. ಈ ಗೃಹಲಕ್ಷ್ಮಿ ಹಣಕ್ಕಾಗಿ ಸಾಕಷ್ಟು ಜನ ಕಾಯ್ತಾ ಇದ್ರಿ, ಗೃಹಲಕ್ಷ್ಮಿ ಹಣ ಅವಾಗ ಬರುತ್ತೆ ಇವಾಗ ಬರುತ್ತೆ. ನಿನ್ನೆ ಕೂಡ ನಾನೊಂದು ವಿಡಿಯೋ ಮಾಡಿ ಕೂಡ ಹಾಕಿದ್ದೇನು, ಈ ಒಂದು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂಥೇಳಿ. ಆದರೆ ಇವತ್ತು ಬೆಳಗಾವಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಗೃಹಲಕ್ಷ್ಮಿ ಬಗ್ಗೆ ಮಾತುಕತೆ ಆದಾಗ, ಅಲ್ಲೊಂದು ಚರ್ಚೆ ಆದಾಗ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಹಾಗಾದರೆ ಏನೋ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂದರೆ ಯಾವ ದಿನಾಂಕದಂದು ಬರುತ್ತೆ ಅನ್ನೋ ಒಂದು ಖಚಿತವಾದ ಒಂದು ಡೇಟನ್ನು ಕೂಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಈ ದಿನಾಂಕದಂದೇ ಕಡ್ಡಾಯವಾಗಿ ನಿಮಗೆ ಹಣ ಬಂದೇ ಬರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಎಲ್ಲ ಗೃಹಲಕ್ಷ್ಮಿಯರಿಗೂ. ಸಾಕಷ್ಟು ಜನ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇದ್ದರು. ಎಷ್ಟೋ ಜನ ಈ ಒಂದು ವಿಚಾರ ಏನು ಎಲೆಕ್ಷನ್ ನಡೆದಂಥ ಟೈಮಲ್ಲಿ, ಚುನಾವಣೆ ಸಮಯದಲ್ಲಿ ಏನು ಮಾಡಿದ್ರು, ಒಂದೇ ಸರಿಗೆ ಎರಡು ಕಂತಿನ ಹಣ ಒಟ್ಟಿಗೆ ಬಿಟ್ಬಿಟ್ರು. ಅದೊಂದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ. ಅವಾಗ ಏನು ಅಂದ್ಕೊಂಡ್ರು, ಏನೋ ಚುನಾವಣೆ ಇರೋದ್ರಿಂದ ಈ ಥರ ಮಾಡಿದ್ರು ಅಂಥೇಳಿ. ಹಾಗಾದರೆ ಮತ್ತೆ ಇನ್ನೂ ಸ್ವಲ್ಪ ದಿನ ಏನಾಗ್ಬಿಡ್ತು, ಇವಾಗ ಎಲೆಕ್ಷನ್ ಮುಗ್ದಾದ್ಮೇಲೆ ಏನು ಮಾಡಿದ್ರು, ಒಟ್ಟಿಗೆ ಮೂರು ಕಂತಿನ ಹಣ ಪೆಂಡಿಂಗನ್ನು ಇಟ್ಕೊಂಡ್ಬಿಟ್ರು. ಇದ್ರ ಸಭೆಯಲ್ಲೂ ಕೂಡ ನಾನು ನಿನ್ನೆ ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಇದಕ್ಕೆ ಸಮಸ್ಯೆ ಏನಾಗಿದೆ, ಹಣಕಾಸಿನ ಸಂಸ್ಥೆ ಅಂತಲೂ ಕೂಡ ಹೇಳಿದ್ರು. ಸಾರಿ, ಹಣಕಾಸಿನ ಪ್ರಾಬ್ಲಮ್ ಅಂತಂದರೆ ಸಂಸ್ಥೆಯಿಂದ ಒಂದು ತೊಂದರೆ ಆಗಿದೆ, ತಾಂತ್ರಿಕ ಇಶ್ಯೂಸ್ ಆಗಿದೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವೇನಾದರೂ ನೋಡಬೇಕು ಅಂದ್ಕೊಂಡ್ರೆ ಹಿಂದಿನ ವಿಡಿಯೋದಲ್ಲೂ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು. ಆದರೆ ನಾನು ಐ ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿ ಕೂಡ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಮೊನ್ನೆಂದಂಥ ಏನು ಬೆಳಗ್ಗೆಯಲ್ಲಿ ಮಾತುಕತೆ ಆದಾಗ ಈ ಗೃಹಲಕ್ಷ್ಮಿ ಒಂದು ಚರ್ಚೆ, ಗೃಹಲಕ್ಷ್ಮಿ ವಿಚಾರ ಕೂಡ ಒಂದು ಚರ್ಚೆಗೆ ಒಳಗಾದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥದ್ದು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಏನು ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇರೋರಿಗೆಲ್ಲರಿಗೂ ಕೂಡ ಮತ್ತೆ ನಾವು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದೀವಿ. ಮುಂಚೆ ಏನು ಹೇಳ್ತಾಯಿದ್ರು, ಗಣೇಶನ ಹಬ್ಬಕ್ಕೆ ನಾವು ಒಟ್ಟಿಗೆ ಹಣವನ್ನು ಬಿಡ್ತೀವಿ ಅಂತೇಳಿ ಎಲ್ಲ ಮಹಿಳೆಯರು ಕೂಡ ಬಾಗಿನ ರೂಪದಲ್ಲಿ ಕೂಡ ಏನು 2-2 ಸಾವಿರ ರೂಪಾಯಿ ಬರುತ್ತೆ ಎಲ್ಲರೂ ಕೂಡ, ಎಲ್ಲರ ಒಂದು ಬ್ಯಾಂಕ್ ಖಾತೆ ಕೂಡ ಹಣ ಜಮೆ ಆಗುತ್ತೆ ಅಂತಲೂ ಕೂಡ ತಿಳಿಸಿದರು. ಅದಾದ ಬಳಿಕ ಏನು ಮಾಡಿದ್ರು, ಬರ್ತೀವಿ ಒಟ್ಟಿಗೆ ನಿಮಗೆ 4,000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋದು ಒಂದು ಮಾತುಕತೆ ಕೂಡ ಆಗಿತ್ತು. ಅದಾದ ಬಳಿಕ ಏನಾಗಿತ್ತು, ಒಟ್ಟಿಗೆ ನಾವು 6,000 ರೂಪಾಯಿ ಹಣವನ್ನು ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅನ್ನೋದನ್ನು ಕೂಡ ತಿಳಿಸಿದರು. ಸೊ ಅವ್ರೇನು ಹೇಳ್ತಾರೋ ಅದನ್ನು ಒಂದು ಏನು ಅವ್ರೇನು ಹೇಳ್ತಾರೋ ಅದನ್ನೇ ನಂಬ್ಕೊಂಬಿಟ್ಟು ಇವತ್ತು ಬರುತ್ತೆ ಅವತ್ತು ಬರುತ್ತೆ ಅಂತ ಕಾಯೋದೇ ಆಗಿದೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿವರೆಗೂ ಕೂಡ 3 ಕಂತಿನ ಹಣದ ಒಂದು ಕಂತಿನ ಹಣ ಕೂಡ ಇನ್ನೂವರೆಗೂ ಯಾರು ಮಹಿಳೆಯರು ಕೂಡ ಜಮೆ ಆಗಿಲ್ಲ ಅಂತ ಹೇಳಿ ಇಲ್ಲಿ ಬರ್ತಿರುವಂಥ ಒಂದು ವಿಚಾರ ಅಂತಲೇ ಹೇಳ್ಬೋದು. ಎಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಅವ್ರು ಯಾವಾಗ ಕೊಡ್ತಾರೋ ಅದನ್ನ ಇಸ್ಕೋಬೇಕು. ಅಷ್ಟು ಬಿಟ್ಟರೆ ಈಗ ನಾವು ರೊಚ್ಚಿಗೆ ಎದ್ಬಿಟ್ಟು, ಈಗ ಮೊನ್ನೆ ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದೆ, ಎಲ್ಲ ಮಹಿಳೆಯರು ಕೂಡ ರೊಚ್ಚಿಗೆದ್ದು ಏನು ತುಂಬ ಎಲ್ಲ ಮಾತಾಡಿ ಗಲಾಟೆನೂ ಕೂಡ ಮಾಡಿದರು, gruhalakshmi hana bandilla ಅಂತೇಳಿ. ಸೊ ಆ ಥರ ಎಲ್ಲ ಒಂದು ಮಾತುಕತೆ ಆಗಿತ್ತು. ಸೊ ಪ್ರತಿ ಸರಿ ಅವರು ಗಣೇಶನ ಹಬ್ಬ ಕೊಡ್ತೀವಿ ಅಂದರೂ ಕೊಡಲಿಲ್ಲ. ಅದಾದಮೇಲೆ ಒಟ್ಟಿಗೆ ನಿಮಗೆ 4,000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತಂದರು, ಅದು ಕೂಡ ಬರಲಿಲ್ಲ. ಒಟ್ಟಿಗೆ ಮತ್ತೆ 6,000 ರೂಪಾಯಿ ಹಣವನ್ನು 3 ಕಂತಿನ ಹಣ ಒಟ್ಟಿಗೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು, ಅದು ಕೂಡ ಬಂದಿಲ್ಲ. ಅದಾದಮೇಲೆ ನಿನ್ನೆ ಒಂದು ವಿಚಾರ ಬಂತು, ಈ ಒಂದು ಜಿಲ್ಲೆಗಳಿಗೆ ನಾವು ಆಲ್ರೆಡಿ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತಲೂ ಕೂಡ ತಿಳಿಸಿದ್ರು. ಅದನ್ನು ಕೂಡ ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅಲ್ಲಿ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಅಲ್ಲೇನಾದರೂ ನಿಮ್ಮ ಇತ್ತು, ನಿಮ್ಮ ಒಂದು ಜಿಲ್ಲೆ ಇತ್ತು ಅಂದರೆ ಅಲ್ಲಿ ಕೂಡ ಹೋಗ್ಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು, ಹಣ ಬಂದಿದೆಯಾ ಇಲ್ವಾ ಅಂತೇಳಿ. ಆದರೆ ಇವತ್ತು ಬೆಳಗಾವಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂಥ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ವಿಚಾರವಾಗಿ ಮಾತುಕತೆ ಆದಾಗ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಏನು ಇತ್ತು ಆಗಸ್ಟು ಮತ್ತು ಜುಲೈ ತಿಂಗಳ ಹಣ ಏನು ಪೆಂಡಿಂಗ್ ಇಟ್ಕೊಂಡಿದ್ವಿ, ಆ ಒಂದು ಹಣವನ್ನು ಅಕ್ಟೋಬರ್ 7 ಅಥವಾ 9 ಅಷ್ಟು ದಿನಗಳ ಒಳಗಡೆ, ಅಂದರೆ 2 ದಿನಗಳ ಒಳಗಡೆ ನಾವು ಎಲ್ಲ ಗೃಹಲಕ್ಷ್ಮಿಯರಿಗೂ ಏನು ಹಣವನ್ನು ರಿಲೀಸ್ ಮಾಡ್ತೀವಿ ಅಂತೇಳಿ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ರು ಅಂದರೆ ಎಲ್ಲರೂ ಕೇಳಿದ್ದಕ್ಕಾಗಿ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಈ ಒಂದು 7ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ, ಸೊ ಈ ಒಂದು ಡೇಟ್ ಒಳಗಡೆ ಒಂದು 3 ದಿನ ತೊಗೊಳುತ್ತೆ ಟೈಮು. ಸೊ 3 ದಿನದ ಒಳಗಡೆ ಕೂಡ ನಿಮಗೆ ಒಂದು ಹಣವನ್ನು ಬರೋದಕ್ಕೆ ಕಳಿಸೋದಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಹಾಗೆ ಏನು ನವರಾತ್ರಿ ಹಬ್ಬದ ದಿನ ಏನಾಗ್ತದೆ ಅಂದರೆ, ಹಬ್ಬದ ದಿನ ಎಲ್ಲರೂ ಕೂಡ ಆ ಒಂದು ಹಣ ತುಂಬಾ ಉಪಯೋಗ ಇರೋದ್ರಿಂದ, ಅಂದರೆ ಉಪಯೋಗ ಆಗತ್ತೆ ಎಲ್ಲರೂ ಕೂಡ. ಹಾಗಾಗಿಬಿಟ್ಟು ಈ ಒಂದು ಹಬ್ಬದ ದಿನ ನಾವು ಎಲ್ಲರಿಗೂ ಕೂಡ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಏನು ನಾವು ಪೆಂಡಿಂಗ್ ಇಟ್ಕೊಂಡಿದ್ವಿ, ಆ 2 ಕಂತಿನ ಹಣ ನಾವು ಒಟ್ಟಿಗೆ ರಿಲೀಸ್ ಮಾಡ್ತೀವಿ ಅಂಥೇಳಿ ಬೆಳಗಾವಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಲಕ್ಷ್ಮೀ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿರುವಂಥ ಈ ಒಂದು ತಿಳಿಸಿದ್ದಾರೆ. ಹಾಗೆ ಒಂದು ಅದು ಇದ್ರ ಬಗ್ಗೆ ಕೂಡ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕಾದು ನೋಡಬೇಕಾಗಿದೆ ಏನು ಅವತ್ತಿನ ಹಣ ಬರುತ್ತಾ ಇಲ್ವಾ ಅಂತೇಳಿ. ಯಾಕಂದರೆ ಪ್ರತಿ ಸಾರಿ ಕೂಡ ಆವಾಗ ಬರುತ್ತೆ ಇವಾಗ ಬರುತ್ತೆ. ನಾನು ಮುಂಚೆನೇ ಹೇಳಿದ್ನಲ್ವ, ಗಣೇಶನ ಹಬ್ಬ ಆಯಿತು, 2,000 ಆಯಿತು, ಮತ್ತು 4,000 ಆಯಿತು, ಮತ್ತು 6,000 ಆಯಿತು. ಈಗ ನಿನ್ನೆ ಕೂಡ ಒಂದು ಕೆಲವೊಂದು ಜಿಲ್ಲೆಗಳು ಕೂಡ ಹಣ ಬಿಟ್ಟಿದ್ದೀವಿ ಅನ್ನೋದು ಕೂಡ ಆಯಿತು. ಈಗ ಮತ್ತು ಬೆಳಗ್ಗೆ ಬಂದಿರುವಂಥ ನ್ಯೂಸ್ ಬಂದುಬಿಟ್ಟು ಬೆಳಗಾವಿಯಲ್ಲಿ ಈ ಥರ 7ರಿಂದ 10ನೇ ತಾರೀಕು ಒಳಗಡೆ ಈ 3 ದಿನಗಳ ಟೈಮ್ ಒಳಗಡೆ ನಿಮಗೆ ಏನು ಹಬ್ಬ ಇರೋದ್ರಿಂದ ಹಬ್ಬದ ರೀತಿಯಲ್ಲಿ ನಾವು ಕೊಡ್ತಾ ಇದ್ದೀವಿ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾವಾಗ ಹಾಕ್ತಾರೆ ಅಂತೇಳಿ ನಾವು ಕಾದು ನೋಡಬೇಕಾಗಿರೋದು ಅಷ್ಟೇ. ಈಗ ಇವತ್ತೇ ಬರುತ್ತೆ ಅವತ್ತೇ ಬರುತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾವ ಹಣವೂ ಕೂಡ ಯಾವ ಗೃಹಲಕ್ಷ್ಮಿ ಕೂಡ ಬಂದಿಲ್ಲ. 11ನೇ ಕಂತಿನ ಹಣ ಬಂದುಬಿಟ್ಟು ಕೆಲವೊಂದು ಮಹಿಳೆಯರಿಗೆ ಮಾತ್ರ ಬಂದಿರೋದು, ಇನ್ನು ಎಷ್ಟೋ ಜನಕ್ಕೆ ಬಂದಿಲ್ಲ. ಸೊ ಎಲ್ಲರೂ ಕೂಡ ಕಾದು ಕುತ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯವರಂತೂ ಫುಲ್ಲು ಏನು ರೊಚ್ಚಿಗೆದ್ದಿದ್ದಾರೆ, ಎಲ್ಲ ಮಹಿಳೆಯರು ರೊಚ್ಚಿಗೆದ್ದು ಸುಮ್ಮನೆ ಈ ಥರ ಎಲ್ಲ ಏನು ಆಟಾಡಿಸ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ತುಂಬ ಕಡೆ ಕೇಳಿ ಬರ್ತಾ ಇದೆ. ಈಗ ಎಲ್ಲರೂ ಕೂಡ ಕಾಯ್ಕೊಂಡು ಕುತ್ಕೋಬೇಕಾಗಿರೋದು ಇಷ್ಟೇ, ಅಕ್ಟೋಬರ್ 9ನೇ ತಾರೀಕು ಬರೋ ತನಕ. ಅಲ್ಲಿ ತನಕನೂ ಕೂಡ ನಾವೆಲ್ಲರೂ ಕೂಡ ತಾಳ್ಮೆಯಿಂದ ವೇಟ್ ಮಾಡಬೇಕಾಗತ್ತೆ. ಹೇಳಿದಾರಲ್ವ, ಅವರಂತೂ ಒಂದು ಸಭೆಯಲ್ಲಿ ಸ್ಪಷ್ಟನೆ ಅಂತೂ ಕೊಟ್ಟಿದ್ದಾರೆ. ಏನೋ ಬೆಳಗಾವಿಯಲ್ಲಿ ನಡೆದ ಸ್ಪಷ್ಟನೆ ಅಂತೂ ಕೊಟ್ಟಿದ್ದಾರೆ. ಏನೋ ಅಕ್ಟೋಬರ್ 9ನೇ ತಾರೀಕಿಂದ 10, ಸಾರಿ, 7ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ನಾವು ಹಣವನ್ನು ಹಾಕ್ತೀವಿ ಅಂತೇಳಿ. ಸೊ ಅಲ್ಲಿವರೆಗೂ ಎಲ್ಲ ಗೃಹಲಕ್ಷ್ಮಿಯರು ತಾಳ್ಮೆಯಿಂದ ಕಾದು ನೋಡಬೇಕಾಗಿದೆ, ಹಣ ಬರುತ್ತೋ ಇಲ್ವೋ ಅಂತೇಳಿ. ಇಲ್ಲಂತೂ ಖಚಿತವಾಗಿ ಕೂಡ ಹೇಳಿದ್ದಾರೆ, ಏನು ಗೃಹಲಕ್ಷ್ಮಿ ಅದಕ್ಕೆ ಆಗಸ್ಟ್ ಮತ್ತು ಜುಲೈ ತಿಂಗಳು ಏನಿತ್ತು ಆ 2 ತಿಂಗಳ ಹಣವನ್ನು ಒಟ್ಟಿಗೆ ಹಾಕ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಇದು ಇವತ್ತು ಬಂದಿರುವಂಥ ಅಫಿಷಿಯಲ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಗೃಹಲಕ್ಷ್ಮಿ ಬಗ್ಗೆ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಹಣ ಯಾರೆಲ್ಲ ಕಾಯ್ತಾ ಇದ್ದಾರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಯಾರಿಗಾದರೂ ಗೃಹಲಕ್ಷ್ಮಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ.